ಎಸ್, ಇನ್ನು ಬೀದರ್ ಜಿಲ್ಲೆಯ Basavakalyan ತಾಲೂಕಿನ ಬೆಟ್ಟ ಬಾಳಕುಂದ ಮುರಾರ್ಜಿ ವಸತಿ ನಿಲಯಕ್ಕೆ ದಿಢೀರಂತ ಭೇಟಿ ನೀಡಿದ್ದಾರೆ Basavakalyan ಕ್ಷೇತ್ರದ ಶಾಸಕ ಶರಣು ಸಲಗರ್ ಅವರು. ಊಟ ವಸತಿ ಕುರಿತು ಮಕ್ಕಳಿಂದ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ ಶಾಸಕರು. ಮಕ್ಕಳು ಪಾಠದ ಜೊತೆಗೆ ಆಟದ ಕಡೆಯೂ ಕೂಡ ಗಮನವನ್ನು ಕೊಡಬೇಕು, ದೈಹಿಕವಾಗಿ ಸದೃಢವಾಗಿ ದೇಶಕ್ಕೆ ಪದಕಗಳನ್ನು ತರಬೇಕು ಅಂತ ಮಕ್ಕಳಿಗೆ ತಿಳಿಸಿದ್ದಾರೆ. ಇಂಗ್ಲಿಷ್ ಮೀಡಿಯಂ ಆಗಿದ್ರು ಕೂಡ ಕನ್ನಡವನ್ನ ಮರೆಯಬಾರದು, ಕನ್ನಡದ ಮೇಲೆ ಹಿಡಿತವಿರಬೇಕು ಅಂತ ಮಕ್ಕಳಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ವಿದ್ಯಾರ್ಥಿಗಳ ಜೊತೆ ಮಾತನಾಡುವಾಗ ತನ್ನ ಬಾಲ್ಯದ ಜೀವನವನ್ನ ನೆನೆದಂತ ಶಾಸಕರು, ನಾನು 6ನೇ ತರಗತಿಯಲ್ಲಿದ್ದಾಗ ರಾತ್ರಿ 1 ಗಂಟೆವರೆಗೆ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೆ, ನೀವು ಸಹ ಕಠಿಣ ಪರಿಶ್ರಮವನ್ನ ಪಟ್ಟು ವಿದ್ಯಾಭ್ಯಾಸ ಮಾಡಬೇಕು ಅಂತ ವಿದ್ಯಾರ್ಥಿಗಳಿಗೆ ತಿಳಿಸಿದ್ದಾರೆ. ಇನ್ನು ಮುರಾರ್ಜಿ ವಸತಿ ಶಾಲೆಗೆ ಯಾವುದೇ ರೀತಿ ಸೌಲಭ್ಯ ಬೇಕಾದರೂ ತಿಳಿಸಿ, ವಸತಿ ಶಾಲೆಗಾಗಿ 50 ಲಕ್ಷ ರೂಪಾಯಿ ಅನುದಾನ ನೀಡಲು ಸಿದ್ಧನಿದ್ದೇನೆ ಅಂತ ಆಡಳಿತ ಮಂಡಳಿಯವರಿಗೆ ಶಾಸಕ ಶರಣು ಸಲಗರ್ ತಿಳಿಸಿರುವಂಥದ್ದು.
ನಿಮ್ಮಲ್ಲೇ ಬಂದಿನಿ. ಏ ವೈರ್ ಬಿಟ್ಟಿಂದ್ರಿ, ವೈರ್ ಬಲ್ಲಿ ದೂರ
ವೈರ್ ಬಿಟ್ಟು ನಿಂದ್ರಿ. ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ನಡೀತೀನಿ.
ದೂರ. ಎಲ್ಲರೂ ನಮ್ಮ ಜಿಲ್ಲೆ ಬೀದರ್ ಜಿಲ್ಲೆಯವರ? ಬೀದರ್ ಜಿಲ್ಲೆ Basavakalyan ತಾಲೂಕದವ್ರು ಎಷ್ಟು ಮಂದಿ ಇದ್ದೀರಿ?
ವೈರ್ ಬಿಟ್ಟು ನಿಂದ್ರಿ.
ಊಟ ಅದೆಲ್ಲ ಚಲೋ ಕೊಡ್ತಾರೆ ಇಲ್ಲಿ? ಊಟದೇನು ಸಮಸ್ಯೆ ಇಲ್ಲ? ಹೆಲ್ದಿ ಇದ್ದೀರಿ. ಕಂಪಲ್ಸರಿ ಡೈಲಿ ಆಟ ಆಡ್ಬೇಕು. ಆಟ ಆಡ್ಲಾರ್ದು ದಿನನೇ ಇರಬಾರ್ದು. ಒಂದ್ ದಿವ್ಸ ಓದೋದ್ ಬಿಡ್ಬೇಕು ಖರೆ, ಆಟ ಆಡೋದ್ ಬಿಡಬಾರ್ದು. ಗೊತ್ತಲ್ಲ ಇದು ನಿಮ್ಗೆ? ಒಂದ್ ದಿವ್ಸ ಓದಿದ್ದು ತಪ್ಪು ಚಿಂತೆ ಇಲ್ಲ, ಆಟ ಆಡ್ಲಾರ್ದ ದಿನ ಇರಬಾರ್ದು.
ಅದೇ ಮಾಡ್ತಾರೆ ಸರ್.
ಇದು ತಲೆಗೆ ಇಟ್ಕೋಬೇಕೆಲ್ಲ. ಫಸ್ಟ್ ಹೆಲ್ತ್ ಆಯ್ತಾ? ಚೈನಾ ಸ್ಕೂಲ್ದೊಳಗೆ ಫಸ್ಟ್ ಹೋಗ್ಬೇಕಾದ್ರೆ ಬ್ಯಾಗ್ ಇಡ್ಸಿ ಆಟ ಆಡ್ಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಫಸ್ಟ್. ಚೈನಾದ ಎಲ್ಲ ಸ್ಕೂಲ್ದೊಳಗೆ ಗೊತ್ತದ ನಿಮ್ಗೆ? ಇಲ್ಲ. ಅಮೇರಿಕಾದೊಳಗೆ, ಜಪಾನ್ದೊಳಗೆ 8 ಗಂಟಾ ಟೋಟಲ್ ಅದ ಅಂತ ತಿಳ್ಕೊರಿ, ಬೇಡ 8 ಗಂಟೆ 6 ಅವರ್ಸ್ ಅದ ಅಂತ ತಿಳ್ಕೊರಿ. 3 ಗಂಟೆ ಆಟಕ್ಕೆ ಕೊಡ್ತಾರೆ, 3 ಅವರ್ಸ್ ಪರ್ ಡೇ. ನಂಬಲ್ಲಿ ಅಷ್ಟಿಲ್ಲ ಇಂಡಿಯಾದೊಳಗೆ. ಇಂಡಿಯಾದ ಯಾವ ಸ್ಕೂಲ್ದೊಳಗೆ? ಅಮೇರಿಕಾ ಒಲಿಂಪಿಕ್ಸ್ದೊಳಗೆ ಗೋಲ್ಡ್ ಮೆಡಲ್ ಯಾವ ದೇಶ ಹೆಚ್ಚು ಗೆದ್ದಾರ ಹೇಳ್ರಿ? ದಿಕ್ಕುಗಳು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲರಿಗೂ ಗೊತ್ತವ.
ಆನೆ ಬಾಲ,
ಆಗ್ನೇಯ ಕಡೆ, ವಾಯುವ್ಯ ಕಡೆ, ಈಶಾನ್ಯ ಕಡೆ ಯಾರು ಹೇಳ್ತೀರಿ?
ಆನೆ ಬಾಲ, ಆನೆ ಬಾಲ.
ನೋಡಿ, ಬೇಡ್ಬಾಳ್ಕೊಂಡ ವಿದ್ಯಾರ್ಥಿಗಳು ಕಟ್ ಅಂತ ಹೇಳ್ಬೇಕು. ಆಗ್ನೇಯ ಯಾವುದು, ನೈಋತ್ಯ ಯಾವುದು, ವಾಯುವ್ಯ ಯಾವುದು, ಈಶಾನ್ಯ ಯಾವುದು? ಭಾಳ ಸರಳ ಪ್ರಶ್ನೆ ಕೇಳಿ ನಿಮ್ಗೆ. ನಾನು ಟೀಚರ್ ಇದ್ದೆ, ನಾನು ಟೀಚರ್ ಇದ್ದ, ಬಿರಿದಿಲ್ ಕೇಳಿಲ್ಲ ನಾನು.
ನಾ ಎಲ್ಲರಿಗೆ ಏನ್ ಹೇಳ್ತೀನಿ, ನಮ್ಮ ಮಕ್ಕಳು ಭಾರಿ ಹುಷಾರವ ಅಂತ ಹೇಳ್ತೀನಿ. ಮತ್ ನನ್ನ ಜಿಲ್ಲಾದ ಮಕ್ಕಳಿಗೆ ದಿಕ್ಕುಗಳು ಗೊತ್ತಿಲ್ಲ ಅಂದ್ರೆ 8 ದಿಕ್ಕುಗಳು ನಿಮ್ಗೆಲ್ಲರಿಗೂ ಗೊತ್ತದ. ಪೂರ್ವ ಕಡೆ, ಪಶ್ಚಿಮ, ಉತ್ತರ, ದಕ್ಷಿಣ. ಹೇಳ್ರಿ, ನಾರ್ತ್ ಈಸ್ಟ್ ಯಾವ್ದಂತ ಹೇಳ್ರಿ, ನಂಗೆ ನಡೀತದೆ. ನಾರ್ತ್ ವೆಸ್ಟ್ ಯಾವ್ದಂತ ಹೇಳ್ರಿ, ಹಂಗೆ ಹೇಳ್ರಿ, ಇಂಗ್ಲೀಷ್ ನಂಗೆ ಹೇಳ್ರಿ. ನಾಲ್ಕು ಹೇಳ್ಬೇಕು ನಂಗೆ, ಫಸ್ಟ್ ಲಿಂದ ಸ್ಟಾರ್ಟ್ ಮಾಡ್ಬೇಕು. ನಾಲ್ಕು ಈ ಕಡೆ ಕಡೆ.
South North East
ಒಬ್ಬರು ಯಾರು ಯಾರು ಶ್ರದ್ಧಾ north East ಇದು ಕರೆಕ್ಟ್, ನಾರ್ತ್ ಈಸ್ಟ್ ಇದು ಕರೆಕ್ಟ್. ಓಕೆ ಓಕೆ.
North West, South West.
ಹಾ, ಕನ್ನಡದೊಳಗೆ ಯಾರು ಹೇಳ್ತೀರಿ? ಎಲ್ಲರೂ.